ಒಂದು ಹೊತ್ತಿಗೆ ಮಲೆನಾಡಿನ ಅಂತರಾಳದಲ್ಲಿ ಒಂದು ಸಣ್ಣ ಹಳ್ಳಿ ಇತ್ತು. ಆ ಹಳ್ಳಿಯ ಹೆಸರು ಮಲ್ಲಿಗೆರೆ. ಹಳ್ಳಿ ತುಂಬಾ ಹಸಿರು, ತಂಪು ಗಾಳಿ, ನದಿಯ ಹರಿವು ಮತ್ತು ಹಕ್ಕಿಗಳ ಕೂಗುಗಳಿಂದ ತುಂಬಿದ್ದಿತು. ಈ ಹಳ್ಳಿಯಲ್ಲಿ ಎಲ್ಲರ ಮನಸ್ಸನ್ನು ಗೆದ್ದಿರುವ ಮುಗ್ಧವಾದ ಮನಸ್ಸಿನ ಹುಡುಗಿ ಇದ್ದಳು. ಅವಳ ಹೆಸರು ಅಂಜಲಿ. ಅಂಜಲಿ ದಿನವೂ ಬೆಳಿಗ್ಗೆ ಎದ್ದು ನದಿಯ ತೀರಕ್ಕೆ ಹೋಗಿ ಹಕ್ಕಿಗಳ ಹಾಡು ಕೇಳುತ್ತಾ, ಹೂವಿನ ತೋಟದಲ್ಲಿ ನಡೆಯುತ್ತಾ ತನ್ನ ದಿನವನ್ನು ಪ್ರಾರಂಭಿಸುತ್ತಿದ್ದಳು. ಅವಳ ಹಿತ್ತಲಿಯಲ್ಲಿ ಒಂದು ದೊಡ್ಡ ಜಾಮುನ ಮರವಿತ್ತು. ಆ ಮರ ಅಂಜಲಿಗೆ ಮಾತ್ರವಲ್ಲ, ಎಲ್ಲರಿಗೂ ಅಪಾರ ಪ್ರೀತಿ ನೀಡುವ ಹಾಗಿತ್ತು. ಎಲೆಗಳ ಬೀಸಣೆಯೊಂದಿಗೆ ಅದು ನುಡಿಸುವಂತೆ ಅನಿಸುತ್ತಿತ್ತು. ಒಂದು ದಿನ ಅಂಜಲಿ ಆ ಮರದ ಕೆಳಗೆ ಕುಳಿತಿದ್ದಾಗ ಆಕೆಗೆ ಮರದಿಂದ ಒಂದು ನಗು ಕಾಣಿಸಿತು. ಅಂಜಲಿ ಬೆರಗಾದಳು. ಮರ ಮಾತನಾಡುತ್ತಿದೆ ಎಂದು ಆಶ್ಚರ್ಯಪಟ್ಟಳು. ಆದರೆ ಅದು ಮರವಲ್ಲ, ಮರದ ಆತ್ಮ, ಒಬ್ಬ ಪವಿತ್ರ ಆತ್ಮ. ಸಾವಿರಾರು ವರ್ಷಗಳಿಂದ ಮರದಲ್ಲಿ ನೆಲೆಯಾದವನಾಗಿದ್ದ ಅವನು ಅವನು ತನ್ನನ್ನು ಅರಣ್ಯೇಶ ಎಂದು ಪರಿಚಯಿಸಿಕೊಂಡ. ಅಂಜಲಿ ಆಶ್ಚರ್ಯದಿಂದ ಕೇಳಿದಳು, ನೀನು ಮರದ ಆತ್ಮನ? ನಾನೇಕೆ ನಿನ್ನನ್ನು ನೋಡಬಲ್ಲೆ? ಅರಣ್ಯೇಶ ಉತ್ತರಿಸಿದ, ನೀನು ಶುದ್ಧ ಹೃದಯದವಳಾಗಿ ನಿಸರ್ಗವನ್ನು ಪ್ರೀತಿಸುತ್ತಿರುವೆ. ನಿನಗೆ ನನ್ನನ್ನು ನೋಡುವ ಸಾಧನೆ ಉಂಟಾಗಿದೆ. ನಾನು ನಿನ್ನ ಸ್ನೇಹಿತನಾಗಬಹುದು. ಅದರಿಂದ ಆರಂಭವಾಯಿತು ಅಂಜಲಿ ಮತ್ತು ಅರಣ್ಯೇಶನ ನಡುವಿನ ಒಂದು ವಿಶಿಷ್ಟ ಸ್ನೇಹ. ಅಂಜಲಿ ಪ್ರತಿದಿನ ಮರದ ಬಳಿ ಹೋಗಿ ಅವನೊಂದಿಗೆ ಮಾತನಾಡುತ್ತಿದ್ದಳು. ಅವನು ನಾನಾ ಕತೆಗಳನ್ನು ಹೇಳುತ್ತಿದ್ದ. ಹಿಂದಿನ ಕಾಲದ ಕತೆಗಳು, ನಿಸರ್ಗದ ರಹಸ್ಯಗಳು, ಪ್ರಾಣಿಗಳ ಭಾಷೆ, ಹವಾಮಾನ ಬದಲಾವಣೆಗಳ ವಿವರಣೆಗಳು. ಒಂದು ದಿನ ಹಳ್ಳಿಗೆ ದೊಡ್ಡ ಕಾರ್ಖಾನೆ ಕಟ್ಟಲು ಕೆಲವರು ಬಂದು ಮರವನ್ನು ಕಡಿದು ಹಾಕಲು ನಿರ್ಧರಿಸಿದರು. ಅಂಜಲಿ ಗಾಬರಿಗೊಂಡಳು. ಅವಳು ಹಳ್ಳಿಯ ಜನರನ್ನು ಕರೆದಳು. ಮಕ್ಕಳಿಗೆ ಮರದ ಮಹತ್ವವನ್ನು ವಿವರಿಸುತ್ತಲೇ ಹಳ್ಳಿ ಜನರ ಹೃದಯವನ್ನು ಸ್ಪರ್ಶಿಸಿದಳು. ಅವರು ಎಲ್ಲರೂ ಸೇರಿ ಆ ಮರವನ್ನು ರಕ್ಷಿಸುವ ಪ್ರತಿಭಟನೆ ನಡೆಸಿದರು. ಅಂಜಲಿಯ ಪ್ರಾಮಾಣಿಕತೆಯಿಂದ, ನಿಸರ್ಗದ ಹಕ್ಕುಗಳಿಗೆ ಆಗಿರುವ ಪ್ರೀತಿಯಿಂದ ಹಳ್ಳಿ ಜನರು ಮರವನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಕಾರ್ಖಾನೆಯ ಯೋಜನೆ ಮುಂದೂಡಲಾಯಿತು. ಮರದ ಕೆಳಗೆ ಪುಟ್ಟ ಉದ್ಯಾನವನ್ನು ಕಟ್ಟಿದರು, ಅಂಜಲಿ ತೋಟ. ಅಂಜಲಿ ಮರದ ಹೂವನ್ನು ಹತ್ತಿರವಿಟ್ಟು ಹೇಳಿದಳು, ನೀನೇ ನನ್ನ ಶಕ್ತಿ, ನಿನಗಾಗಿ ನಾನು ಹೋರಾಡಿದ್ದೇನೆ. ಅಂದು ಮಾತು ಪ್ರಕೃತಿಯ ಜೊತೆ ಸ್ನೇಹಪೂರ್ಣವಾಗಿದೆ. ಹಳ್ಳಿ ಮಕ್ಕಳ ಪಾಠ ಪುಸ್ತಕದಲ್ಲಿ ಸೇರಿಸಲಾಯಿತು. ಇದು ಒಂದು ಮನಸ್ಸು ತಂಪಾಗಿಸುವ ನಿಸರ್ಗ ಮತ್ತು ಸ್ನೇಹದ ಸುಂದರ ಕತೆ.